ಈ ಏಳು ವಸ್ತುಗಳನ್ನು ಮನೆಯಲ್ಲಿ ತಂದಿಟ್ಟರೆ ಆರ್ಥಿಕ ಲಾಭ ಪಡೆಯುವ ಸಾಧ್ಯತೆ ಹೆಚ್ಚಾಗುತ್ತೆ, ಅದೃಷ್ಟನೂ ಸಹ ಕೂಡಿ ಬರುತ್ತೆ. ಮೊದಲನೇದು ಆನೆಯ ಮೂರ್ತಿ. ಲಕ್ಷ್ಮಿ ಆಶೀರ್ವಾದ ಇರುವಂಥ ಆನೆಯ ಮೂರ್ತಿಯನ್ನು ಮನೆಯಲ್ಲಿ ತಂದು ಇಡೋದ್ರಿಂದ ಮನೆಯಲ್ಲಿರುವಂತಹ ಸಕಾರಾತ್ಮಕ ಹೆಚ್ಚಾಗುತ್ತೆ, ಹಣಕಾಸಿನ ಓಡಾಟ ಕೂಡ ಗಣನೀಯವಾಗಿ ಏರಿಕೆಯಾಗುತ್ತೆ. ಎರಡನೇದು ಆಮೆ. ಹಿತ್ತಾಳೆ, ಕಂಚು, ಬೆಳ್ಳಿಯ ಆಮೆ ಮೂರ್ತಿಯನ್ನು ಮನೆಯಲ್ಲಿ ತಂದಿಡೋದು ವಾಸ್ತುಶಾಸ್ತ್ರದ ಪ್ರಕಾರ ಶುಭ ಅಂತ ಪರಿಗಣಿಸಲಾಗಿದೆ. ಮೂರನೇದು ಕಾಮಧೇನು ಮೂರ್ತಿ. ಮನೆಯಲ್ಲಿ ಕಾಮಧೇನುವಿನ ಮೂರ್ತಿಯನ್ನು ಇಟ್ಟರೆ ಧನ ಧಾನ್ಯಗಳು ವೃದ್ಧಿಯಾಗುತ್ತೆ. ನಾಲ್ಕನೇದು ಪಿರಮಿಡ್ ಮೂರ್ತಿ. ಕ್ರಿಸ್ಟಲ್ ಅಥವಾ ಲೋಹದ ಪಿರಮಿಡ್ ಅನ್ನು ಮನೆಯಲ್ಲಿ ಇಡೋದ್ರಿಂದ ನೀವು ಅಂದುಕೊಂಡ ಕೆಲಸಗಳು, ಆಕಾಂಕ್ಷೆಗಳು ನೆರವೇರುತ್ತೆ. ಮುಂದಿನದು ಗೂಬೆ ಮೂರ್ತಿ. ಇದು ಲಕ್ಷ್ಮೀ ದೇವಿಯ ವಾಹನ. ಈ ಮೂರ್ತಿಯನ್ನ ಮನೆಯಲ್ಲಿ ಇಡೋದ್ರಿಂದ ಹಣಕಾಸಿನ ಸಂಪಾದನೆ ಹೆಚ್ಚಾಗುತ್ತೆ, ಜಾಸ್ತಿ ಪ್ರಾಪರ್ಟಿಗಳನ್ನು ಖರೀದಿಸುವಂತ ಯೋಗ ಕೂಡ ಬರುತ್ತೆ. ಮುಂದಿನದು ಗಣೇಶ ಮತ್ತು ಲಕ್ಷ್ಮಿಯ ಮೂರ್ತಿ. ಗಣೇಶನು ಮನೆಯಲ್ಲಿ ಯಾವುದೇ ಕೆಲಸಗಳಿಗೆ ವಿಘ್ನಗಳು ಬಾರದಂತೆ ನೋಡಿಕೊಂಡ್ರೆ ತಾಯಿ ಲಕ್ಷ್ಮೀ ದೇವಿ ಮನೆಯಲ್ಲಿ ಸಂಪಾದನೆ ಮತ್ತು ನೆಮ್ಮದಿಯನ್ನು ವೃದ್ಧಿ ಮಾಡ್ತಾಳೆ.